ಇವತ್ತು ನಾವು ಹತ್ತನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಇವತ್ತು ಸಂಭ್ರಮದಿಂದ ಆಚರಿಸ್ತಾ ಇದ್ದೇವೆ. ಕೇವಲ ಭಾರತದಲ್ಲಷ್ಟೇ ಅಲ್ಲ, ಜಗತ್ತಿನ ಅನೇಕ ರಾಷ್ಟ್ರಗಳಲ್ಲಿ ಈ ಒಂದು ಯೋಗ ದಿನವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಆರು ಸಾವಿರಕ್ಕೂ ಹೆಚ್ಚು ವರ್ಷಗಳ ಒಂದು ಇತಿಹಾಸ ಇರ್ತಕ್ಕಂಥ ಒಂದು ನಮ್ಮ ಈ ದೇಶದ ಒಂದು ಸಂಸ್ಕೃತಿ ಇವತ್ತು ದೇಶ ವಿದೇಶಗಳಲ್ಲೂ ಕೂಡ ಆಚರಣೆ ಮಾಡ್ತಾ ಇರ್ತಕ್ಕಂಥ ತುಂಬಾ ಸಂತೋಷ ತರ್ತಕ್ಕಂಥ ಸಂಗತಿ. ನಮ್ಗೆಲ್ಲ ತಿಳಿದಿರೋ ಹಾಗೆ ಯೋಗ ದೈಹಿಕದ ಜೊತೆಗೆ ಒಂದು ಮಾನಸಿಕ ಒಂದು ಸ್ಥಿರತೆಯನ್ನು ಕೂಡ ತಂದು ಕೊಡ್ತಕ್ಕಂಥದ್ದು, ಮಾನಸಿಕ ಒಂದು ಸಮತೋಲನವನ್ನು ಕೂಡ ಕೊಡ್ತಕ್ಕಂಥದ್ದು. ಹಾಗಾಗಿ ಒಂದು ಯೋಗ ಕೇವಲ ಒಂದು ದಿನಕ್ಕೆ ಸೀಮಿತ ಆಗ್ದೇನೆ ದಿನನಿತ್ಯ ನಮ್ಮ ಜೀವನದಲ್ಲಿ ರೂಢಿಸ್ಕೊಂಡಿದ್ದೆ ಆದ್ರೆ ನಮ್ಮ ಜೀವನವೂ ಕೂಡ ಸುಖಮಯವಾಗಿರ್ತದೆ, ಆರೋಗ್ಯಪೂರ್ಣವಾಗಿರ್ತದೆ ಅನ್ನೋ ಒಂದು ಅಭಿಲಾಷೆಯಿಂದ ಇವತ್ತು ನರೇಂದ್ರ ಮೋದಿಜಿಯವರು ಅವರು ಸಹ ಶ್ರೀನಗರದಲ್ಲಿ ಇವತ್ತು ಯೋಗ ದಿನಾಚರಣೆಯಲ್ಲಿ ಭಾಗವಹಿಸಿದ್ದಾರೆ, ಪಾಲ್ಗೊಂಡಿದ್ದಾರೆ. ಹಾಗಾಗಿ ಶುಭ ದಿನದಂದು ಈ ನಾಡಿನ ಸಮಗ್ರ ಜನತೆಗೆ ಮತ್ತು ದೇಶದ ಜನತೆಗೂ ಕೂಡ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಒಂದು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
ಇನ್ನು ಅವಾಗ ಸ್ಟಾರ್ಟ್
ನಮ್ಮ ದಿನನಿತ್ಯ ಜೀವನದಲ್ಲೂ ಕೂಡ ರೂಢಿಸಿಕೊಳ್ಳುವ ಮುಖೇನ ನಮ್ಮೆಲ್ಲರ ಜೀವನ ಸುಖಕರವಾಗಿರ್ಲಿ ಅಂತೇಳಿ ಶುಭವನ್ನು ಹಾರೈಸ್ತೇನೆ.
ಯೋಗ ಮಾಡ್ತಿಲ್ವ?
ನಾಳೆ ದಿನ ಬೆಂಗಳೂರಿನ ಅರಮನೆ ಮೈದಾನ, ಪ್ಯಾಲೇಸ್ ಗ್ರೌಂಡ್, ಗಾಯತ್ರಿ ಗ್ರ್ಯಾಂಡ್ ನಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಮ್ಮ ರಾಜ್ಯದಿಂದ ಆಯ್ಕೆ ಆಗಿರ್ತಕ್ಕಂಥ ವಿಜಯಶಾಲಿಗಳಾಗಿರ್ತಕ್ಕಂಥ ಬಿಜೆಪಿ ಮತ್ತು ಜೆಡಿಎಸ್ ಸಂಸದರು, ಹತ್ತೊಂಬತ್ತು ಜನ ಸಂಸದರು ಅವರಿಗೆ ಸನ್ಮಾನವನ್ನ ನಾಳೆ ದಿನ ಆಯೋಜನೆ ಮಾಡಿದ್ದೇವೆ ಬೆಳಗ್ಗೆ ಹನ್ನೊಂದು ಗಂಟೆಗೆ.
ಹೇಳ್ಕತ್ತ ಇದ್ದೀನಿ.
ಈ ಸಂದರ್ಭದಲ್ಲಿ ನಮ್ಮ ರಾಜ್ಯದಿಂದ ದೆಹಲಿಗೆ ಹೋಗಿರ್ತಕ್ಕಂಥ ನಮ್ಮ ಕೇಂದ್ರದ ಸಚಿವರು, ಕೇಂದ್ರದ ಸಚಿವರಾಗಿ ದೇಶದ ಸೇವನೆ ಮಾಡೋದಕ್ಕೆ ಅವಕಾಶ ಸಿಕ್ಕಿರ್ತಕ್ಕಂಥ ನಮ್ಮೆಲ್ಲ ಸಚಿವರು ಸಹ ನಾಳೆ ಒಂದು ಅಭಿನಂದನಾ ಕಾರ್ಯಕ್ರಮ ಕೂಡ ನಾವು ಹಮ್ಮಿಕೊಂಡಿದ್ದೇವೆ.
ಏನು ಯಾಕೆ
ಈ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ಸಂಸದರು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ನಮ್ಮ ರಾಜ್ಯದ ಪದಾಧಿಕಾರಿಗಳು, ಜಿಲ್ಲೆಯ ಅಧ್ಯಕ್ಷರು ಎಲ್ಲರೂ ಸಹ ಭಾಗವಹಿಸ್ತಾ ಇದ್ದಾರೆ.
ನಮ್ಗೆ ಕ್ಯಾಮ್ರಾ ಆಫ್ ಮಾಡಿದ್ರೆ
ಯಾಕೆಂತೇಳಿದ್ರೆ ನಮ್ಮ ರಾಜ್ಯದಕ್ಕೆ ಒಂದು ದೊಡ್ಡ ಕೊಡುಗೆ ಇವತ್ತು ಇಷ್ಟು ಜನ ಸಚಿವರಾಗಿ ದೇಶದ ಅಭಿವೃದ್ಧಿ ಜೊತೆಗೆ ರಾಜ್ಯದ ಅಭಿವೃದ್ಧಿಗೂ ಕೂಡ ಕೈಜೋಡಿಸ್ತಕ್ಕಂಥ ಒಂದು ಪ್ರಮುಖವಾಗಿರ್ತಕ್ಕಂಥ ಜವಾಬ್ದಾರಿ ಸಿಕ್ಕಿದೆ.
ಕಟ್ ಮಾಡು,
ನಮ್ಗೆಲ್ಲರೂ ಕೂಡ ಸಂತೋಷ ಆಗಿದೆ.
ಕೆಲಸ ಮಾಡು.
ಹಾಗಾಗಿ ನಾಳೆ ದಿನ ಅವ್ರನ್ನೆಲ್ಲರೂ ಕೂಡ ಒಂದು ಸನ್ಮಾನ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ.
ಹಲೋ,
ಡಿ ಕೆ she ಅವರು ಬಹಳ ಪ್ರತಿಷ್ಠೆ ತೆಗೆದುಕೊಂಡಿದ್ದಾರೆ, ಅವರೇ ಅಭ್ಯರ್ಥಿ ಆಗ್ತಾರೆ ಅಂತ ಚರ್ಚೆ.
ಹೌದು,
ನಿಮ್ಮ ಮೈತ್ರಿ ಪಕ್ಷಗಳಿಂದ ಅಭ್ಯರ್ಥಿ ಯಾರು?
ಬಿಜೆಪಿ ಆಫೀಸು. ಓಕೆ, ಆಯ್ತು.
DK Shivakumar ಅವರು ತಾವು ಕೂಡ ಅಲ್ಲಿ ಶಾಸಕರಿದ್ದಾರೆ, ಆದ್ರೂ ಸಹ ಚನ್ನಪಟ್ಟಣದಲ್ಲಿ ನಿಲ್ಲಬೇಕು ಅನ್ನೋ ಒಂದು ಅಭಿಲಾಷೆ ವ್ಯಕ್ತಪಡಿಸಿದ್ದಾರೆ, ಅವರ ಪಕ್ಷದ ತೀರ್ಮಾನ. ಆದ್ರೆ ಜನರ ಮನದಾಳದಲ್ಲಿ ಏನಿದೆ ಅಂತಕ್ಕಂಥದ್ದು ಇನ್ನೂ ಕೂಡ ನಿಗೂಢವಾಗಿದೆ. ಬೆಂಗಳೂರು ಗ್ರಾಮೀಣ ಲೋಕಸಭಾ ಕ್ಷೇತ್ರದಲ್ಲಿ ತಮ್ಮನ್ನ ಸೋಲ್ಸೋದಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ ಅಲ್ಲೇ ಕಾಂಗ್ರೆಸ್ ಅಭ್ಯರ್ಥಿಗಳು ಅಂದ್ಕೊಂಡಿದ್ರು. ಆದ್ರೆ ಮತದಾರರ ತೀರ್ಪು ತಾವೆಲ್ಲರೂ ಕೂಡ ನೋಡಿದ್ದೀರಿ. ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ಏನು ಸನ್ಮಾನ್ಯ ಕುಮಾರಸ್ವಾಮಿ ಅವರು ಶಾಸಕರಾಗಿ ಆ ಕ್ಷೇತ್ರದ ಅಭಿವೃದ್ಧಿ ಮಾಡಿದ್ದಾರೆ, ಸೇವೆ ಮಾಡಿದ್ದಾರೆ.
ಯಾರು
ಇವತ್ತು ಸಂಸದರಾಗಿ ಇವತ್ತು ದೆಹಲಿಗೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಏನು ಉಪಚುನಾವಣೆ ನಡೀತದೆ, ನಮ್ಮ ಅಭ್ಯರ್ಥಿಗಳು ಯಾರಾಗ್ಬೇಕು ಅಂತಕ್ಕಂಥದ್ದನ್ನ ನಾವು ಮತ್ತೆ ಜೆಡಿಎಸ್ ಪಕ್ಷದ ಮುಖಂಡರು ತೀರ್ಮಾನ ಮಾಡ್ತೇವೆ.
ನೋಡ, ಫಸ್ಟ್ ಮಾತಾಡ್ ಕೊಡು. ಯೋಗ ಮಾಡ್ಕೆ ಎರಡು ನಿಮಿಷ ಮಾತಾಡ.
ಅತಿ ಶೀಘ್ರದಲ್ಲೇ ತೀರ್ಮಾನವನ್ನು ಮಾಡ್ತೇವೆ.
So you have tweeted about nine point five crores being invested by the state government.
It's surprising and shocking also, because when Chief Minister is surrounded by so many senior bureaucrats, senior I A S officers, what made Chief Minister to choose expert from, uh, foreign countries is really surprising. But let me tell you one thing. Last one year, the state government headed by Chief Minister Siddaramaiah ji has failed on all fronts. Today, farmers are suffering, common, common men are suffering. This is the unscientific policies of the state government is affecting every, every person in the, in the state of Karnataka. And more importantly, Chief Minister, who is experienced, uh, who has presented his fourteen budgets, he is struggling to take the state forward.
ಬಾಯಿ ಹೇಳ್ತಾರೆ ನೋಡು, ಬಾಯಿ ಹೇಳ್ತಾರೆ.
We have not seen a single development in last one year in his tenure. No investments are coming into Karnataka. So end of the day, Karnataka is suffering under his leadership. So probably might have felt, uh, to take consultancy from, uh, overseas.
ಹಾ, ಹೆಂಗ್ ನಿಂತೀವಿ Side, ಹೆಂಗ್ cross ನಿಂತಿದೀವಿ ನೋಡ್ರಿ, ಹೆಂಗ್ Cross ಆಗಿ ನಿಂತಿದೀವಿ.
Let's see how the state goes.
ನೀವ್ ನೋಡ್ರಿ ಹೆಂಗ್ ಎದೆ ಉಬ್ಬಿಸ್ಕೊಂಡ್ ನಿಂತಿದ್ದೀವಿ. ಶಿವಾನಂದ
See, firstly, my question is, why Chief Minister could not find the right person from our state itself?
Manju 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 ಹೋಗ್ತಾ ಇರೋದು.
When you have a number of senior I A S officers, uh, who was helping the state.
ನಾವು ನಿಂತಿದ್ದೀವಿ Manju.
Why? Because earlier Yediyurappa ji was also Chief Minister, S M Krishna ji and other Chief Kumaraswamy was also Chief Minister.
C C ಬಿಗೆ ತುಂಡು ಬಿಟ್ಟ.
Under the dynamic leadership of all these leaders, Karnataka was always ahead in the country.
C C ಬಿಗೆ C C ಬಿಗೆ C C B ತುಳಿಯತ್ತಲ್ಲ ಹಿಂಗೆ ಇರೋದು.
Always ahead in the country in all the front. In the you take development of, uh, rural, you take any sector for that matter, Karnataka was always a developed state. But because of the misgovernance, I don't think any expert from the experts from the overseas is going to help Chief Minister Siddaramaiah. First, Honorable Chief Minister should make his intent clear, whether he wants to see a developed state, whether he wants to see investments coming into Karnataka, whether he wants to see the progress of the farmers. So I, our Chief Minister, let him make his intent clear rather than bringing experts from outside.
ನಾವು ಎಷ್ಟು ನಿಂತಿದ್ದೀವಿ ನಾವು ಇಲ್ಲಿಂದ ಇಲ್ಲಿಂದ
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.